ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಕನ್ಯಾ ರಾಶಿ ಜಾತಕರಿಗೆ ಈ ವರ್ಷ 2025ನೇ ವರ್ಷದಲ್ಲಿ ಫೆಬ್ರವರಿ ಮಾಸದಲ್ಲಿ ಯಾವ ತರ ಅನುಕೂಲ ಫಲಿತಗಳು ಸಿಗ್ತಾ ಇದೆ, ಈ ಮಾಸದಲ್ಲಿ ಅವರಿಗೆ ಸಹ ಯೋಗಗಳೇನು, ಅದೃಷ್ಟ ವಿಷಯಗಳೇನು, ಮಾಡ್ಕೊಳ್ಬೇಕಾಗಿರುವ ಪರಿಹಾರಗಳೇನು ಅನ್ನುವುದರ ಬಗ್ಗೆ ಪೂರ್ತಿ ವಿವರಗಳನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಒಂದಷ್ಟು ಅನುಕೂಲ ಫಲಿತಗಳು ಇದೆ, ಲಾಭದಾಯಕವಾಗಿರುತ್ತೆ ಅಂತ ಹೇಳ್ಬೋದು. ರಾಶಿಯಲ್ಲೇ ಇರುವಂತಹ ಕೇತು ಜೊತೆಗೆ ಸಪ್ತಮಲ್ಲಿರುವಂತಹ ಶುಕ್ರ ಮತ್ತು ರಾಹು ಇರುವುದರಿಂದ ಏನಾಗುತ್ತೆ ಅಂದ್ರೆ, ವಿವಾಹ ಪ್ರಯತ್ನಗಳು ಏನಾದ್ರೂ ಮಾಡ್ತಾ ಇದ್ರೆ ಈ ವಿವಾಹ ಪ್ರಯತ್ನಗಳಲ್ಲಿ ಸ್ವಲ್ಪ ವಿಳಂಬ ಅನ್ನುವುದು ಕಾಣಿಸ್ತಾ ಇದೆ. ವೈರಾಗ್ಯ ಪರವಾದ ಯೋಚನೆಗಳು ಅನ್ನುವುದು ನಿಮ್ಮ ಮನಸ್ಸಲ್ಲಿ ಕಾಡುವುದಕ್ಕೆ ಕನ್ಯಾ ರಾಶಿಯವರಿಗೆ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಆರೋಗ್ಯದ ಕಡೆಗೆ ಕೂಡ ಸ್ವಲ್ಪ ಗಮನ ಕೊಡ್ಬೇಕಾಗಿರುತ್ತೆ. ಸ್ವಲ್ಪ ಸಣ್ಣ ಪುಟ್ಟ ಏರ್ಪೇರುಗಳು ಅನ್ನುವುದು ಕಾಣಿಸ್ತಾ ಇದೆ. ಆ ಕಾರಣದಿಂದ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನವನ್ನು ಕೊಡಬೇಕಾಗುತ್ತೆ. ಇನ್ನ ಉದ್ಯೋಗಸ್ಥರಿಗೆ ನೋಡಿದ್ರೆ ಅನುಕೂಲ ಫಲಿತಗಳು ಇದೆ. ಇನ್ನ ಗವರ್ಮೆಂಟ್ ಕೆಲಸ ಮಾಡುವಂತಹ, ಸರ್ಕಾರಿ ಕೆಲಸ ಮಾಡುವಂತವರಿಗೆ ಉತ್ತಮ ಫಲಿತಗಳು ಮತ್ತು ಅವರಿಗೆ ತುಂಬಾ ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ ಆಗುವಂತಹ ಸೂಚನೆ ಕನ್ಯಾ ರಾಶಿ ಜಾತಕರಿಗೆ ಈ ಮಾಸದಲ್ಲಿ ಇದೆ. ರವಿ ಮತ್ತು ಬುಧ ಪಂಚಮದಲ್ಲಿರುವ ಕಾರಣದಿಂದ ನಿಮಗೆ ನೋಡಿ ಈ ವಿದ್ಯಾರ್ಥಿಗಳ ಮುಖ್ಯವಾಗಿ ಅತ್ಯುತ್ತಮ ಕಾಲ ಅಂತಾನೆ ಹೇಳ್ಬೋದು. ಒಳ್ಳೆಯ ಫಲಿತಗಳು ಕೊಡ್ತಾ ಇದೆ, ಒಳ್ಳೆಯ ಸೂಚನೆಗಳು ಕೊಡ್ತಾ ಇದೆ. ನೀವು ಮುಂದೆ ಬರುವಂತಹ ವಿದ್ಯಾಲಯ ಉನ್ನತ ವಿದ್ಯೆಗೋಸ್ಕರ ಅವಕಾಶಗಳಿಗೋಸ್ಕರ, ಇಲ್ಲ ಉನ್ನತ ವಿದ್ಯೆಗೋಸ್ಕರ ಸಿಗ್ಬೇಕಾಗಿರುವ ಸ್ಕಾಲರ್ಶಿಪ್ಸ್ ಆಗಿರ್ಲಿ, ಇಲ್ಲ ಉನ್ನತ ವಿದ್ಯಾಭ್ಯಾಸಕ್ಕೋಸ್ಕರ ಉನ್ನತ ಮಟ್ಟದಂತಹ ವಿದ್ಯಾಲಯಗಳಲ್ಲಿ ಪ್ರವೇಶ ಮಾಡ್ಬೇಕಂದ್ರೂ ಎಂಟ್ರೆನ್ಸ್ ಎಕ್ಸಾಮ್ಸ್ ಅಲ್ಲಿ ನಿಮಗೆ ಒಳ್ಳೆಯ ಪ್ರಗತಿ ಕಾಣುವುದಕ್ಕೆ ನಿಮಗೆ ಉತ್ತಮವಾದ ಫಲಿತಗಳನ್ನ ಈ ಬುಧ ಮತ್ತು ರವಿ ಕೊಡ್ತಾ ಇದ್ದಾರೆ. ನಿಮ್ಮ ತಿಳುವಳಿಕೆ ಜಾಸ್ತಿ ಆಗುತ್ತೆ, ಜ್ಞಾನ ಬೆಳೆಯುತ್ತೆ. ಯಾಕೆ ಆಗುತ್ತೆ ಅಂದ್ರೆ ಪಂಚಮದಲ್ಲಿ ರವಿ ಮತ್ತು ಬುಧ ಇಬ್ಬರು ಸೇರಿ ಇರೋದ್ರಿಂದ ಬುಧಾದಿತ್ಯ ಯೋಗವನ್ನ ನಿಮ್ಗೆ ಸಿದ್ಧಿಸ್ತಾ ಇದೆ. ಆ ಕಾರಣದಿಂದ ಈ ಬುಧಾದಿತ್ಯ ಯೋಗದಿಂದ ಪ್ರತಿ ವಿಷಯವಾಗಿ ಯಾವುದು ನಿಮ್ಗೆ ಕನ್ಫ್ಯೂಷನ್ ಆಗ್ತಾ ಇರುತ್ತೋ, ಯಾವುದು ನಿಮ್ಗೆ ಅರ್ಥ ಆಗ್ತಾ ಇರುತ್ತೋ ಅಂತಹ ಸಬ್ಜೆಕ್ಟ್ಗಳನ್ನ, ಅಂಶಗಳನ್ನ, ವಿಷಯಗಳನ್ನ ನೀವು ಈಸಿಯಾಗಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಳುವಂತಹ ಯೋಗ ಈ ಬುಧಾದಿತ್ಯ ಯೋಗದಿಂದ ನಿಮ್ಗೆ ಅನುಕೂಲವಾಗ್ತಾ ಇರುತ್ತೆ. ನಿಮಗೆ ಮತ್ತೆ ಅಂತಹ ಶಕ್ತಿ ನಿಮ್ದಾಗಿರುತ್ತೆ. ಒಳ್ಳೆಯ ಆಲೋಚನೆಗಳು, ಒಳ್ಳೆಯ ಪ್ರಣಾಳಿಕೆ ಮಾಡ್ಕೋಬೇಕು ಭವಿಷ್ಯಕ್ಕೋಸ್ಕರ ಅನ್ನುವಂತಹ ಯೋಚನೆಗಳು ನಿಮ್ದಾಗಿರುತ್ತೆ. ಪಂಚಮಾಧಿಪತಿಯಾಗಿರುವಂತಹ ಶನಿ, ನಿಮ್ಮ ರಾಶಿಯ ಪಂಚಮಾಧಿಪತಿಯಾಗಿರುವಂತಹ ಶನಿ ಆರನೇ ಮನೆಯಲ್ಲಿರುವ ಕಾರಣದಿಂದ, ಷಷ್ಟಮ ಭಾವದಲ್ಲಿರುವ ಕಾರಣದಿಂದ ನಿಮ್ಮ ವಿದ್ಯೆಯಲ್ಲಿ ಅತ್ಯುತ್ತಮ ಪ್ರಗತಿಯನ್ನ ನೀವು ಕಾಣಬಹುದು. ಕುಟುಂಬದಲ್ಲಿ ನೋಡ್ಕೊಂಡ್ರೆ ಒಂದ್ ಸ್ವಲ್ಪ ಏರುಪೇರುಗಳು, ಸಣ್ಣ ಪುಟ್ಟ ವಿರುದ್ಧ ಮನಸ್ಸಿರುವಂತಹ ಭಾವನೆಗಳು, ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ವಿವಾದಗಳು ಸೃಷ್ಟಿಯಾಗುವಂತಹ ಸಮಸ್ಯೆ ಇದೆ ಕೌಟುಂಬಿಕ ಪರವಾಗಿ. ಆ ಕಾರಣದಿಂದ ಆ ಕಡೆ ನೀವು ಸ್ವಲ್ಪ ಗಮನ ಕೊಡುವುದು ಒಳ್ಳೆಯದು. ಇನ್ನ ಚತುರ್ಥಾಧಿಪತಿ ಆಗಿರುವಂತಹ ಗುರು ನವಮ ಸ್ಥಾನದಲ್ಲಿ ಇರುವ ಕಾರಣದಿಂದ ನಿಮ್ಮನ್ನ ಅದೃಷ್ಟ ಅನ್ನೋದು ಹುಡುಕೊಂತ ಬರುತ್ತೆ. ನೀವು ಸಣ್ಣ ಪ್ರಯತ್ನ ಮಾಡಿದ್ರು ನಿಮ್ಮನ್ನ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ, ಹುಡುಕೊಂತ ಬರುತ್ತೆ. ನಿಮ್ಮ ಕುಟುಂಬ ಪರವಾಗಿ ನೀವು ಏನಾದ್ರೂ ಸ್ಥಿರ ಮತ್ತು ಚರ ಆಸ್ತಿಗಳು ಆಗಿರ್ಲಿ, ಮನೆಗೆ ಬೇಕಾಗಿರುವಂತಹ ಗೃಹೋಪಕರಣ ವಸ್ತುಗಳಾಗಿರ್ಲಿ, ನೀವು ಕೊಂಡ್ಕೊಳ್ಳೋದಕ್ಕೆ ಈ ಮಾಸ ಅನುಕೂಲವಾಗಿರುತ್ತೆ. ಇನ್ನ ಬುಧಾದಿತ್ಯ ಯೋಗದಿಂದ ನಿಮಗೆ ಇಷ್ಟವಾಗಿರುವಂತಹ ವ್ಯಕ್ತಿಗಳ ಜೊತೆ ನೀವು ಮಾನಸಿಕವಾಗಿ ಉಲ್ಲಾಸವಾಗಿ ಉತ್ಸಾಹವಾಗಿ ಸಂತೋಷದಿಂದ ಕಾಲ ಕಳೆಯುವಂತಹ ಅವಕಾಶಗಳು ಈ ಮಾಸದಲ್ಲಿ ಗೋಚರ ಆಗ್ತಾ ಇದೆ. ಕುಟುಂಬದಲ್ಲಿ ನೋಡ್ಕೊಂಡ್ರೆ ಸಣ್ಣ ಪುಟ್ಟ ಈ ವಿವಾದಗಳು ಇದ್ರೂನು ಕುಟುಂಬಸ್ಥರ ಮಧ್ಯೆ ಒಂದು ಸೌಖ್ಯ, ಕುಟುಂಬ ಸೌಖ್ಯ ಮತ್ತು ಕುಟುಂಬದಲ್ಲಿ ಒಂದು ಯೂನಿಟಿ ಅನ್ನೋದನ್ನ ಬಿಟ್ಕೊಡಲ್ಲ. ಕುಟುಂಬದ ವಿಷಯಗಳ ಬಗ್ಗೆ ಬೇರೆಯವರ ಹತ್ರ ಹೇಳ್ಕೊಳಕ್ ಇಷ್ಟಪಡಲ್ಲ. ಮತ್ತೆ ನಿಮ್ಮ ಮಿತ್ರರ ಮುಖಾಂತರ ನಿಮ್ಗೆ ಒಂಥರ ಸಹಾಯ ಸಹಕಾರಗಳು ಜಾಸ್ತಿ ಇರುತ್ತೆ. ಅವ್ರ ಕಡೆಯಿಂದ ಸ್ವಲ್ಪ ಶುಭ ಮತ್ತು ಒಳ್ಳೆಯ ಕೆಲಸಗಳು ಮುಂದುವರಿಯೋದಕ್ಕೆ ಅನುಕೂಲ ಆಗ್ತಾ ಇದೆ. ಸಂತಾನದ ವಿಷಯದಲ್ಲಿ ನೋಡ್ಕೊಂಡ್ರೆ ಉತ್ತಮ ಸಂತಾನ ಯೋಗ ಮತ್ತು ಸಂತಾನದ ಬಗ್ಗೆ ಸಿಹಿ ಸುದ್ದಿ ಕೇಳುವಂತಹ ಸಂದರ್ಭಗಳು ಈ ಮಾಸದಲ್ಲಿ ನಿಮಗೆ ಆಗ್ತಾ ಬರುತ್ತೆ. ಆರ್ಥಿಕ ಪರವಾಗಿ ಹಣಕಾಸಿನ ವಿಷಯಗಳಲ್ಲಿ ತುಂಬಾ ಚೆನ್ನಾಗಿದೆ. ಈ ಮಾಸದ ಆರಂಭದಲ್ಲೇ ರವಿ ಬುಧ ಇಬ್ಬರಿಗೂ ಸೇರ್ಕೊಂಡು ಬುಧಾದಿತ್ಯ ಯೋಗ ಕೊಡ್ತಾ ಇರೋ ಕಾರಣದಿಂದ, ಅದೇ ಪಂಚಮ ಸ್ಥಾನದಲ್ಲಿರುವ ಕಾರಣದಿಂದ ನಿಮ್ಮ ಆದಾಯ ಹೆಚ್ಚು ಆಗುತ್ತೆ, ಜಾಸ್ತಿ ಆಗುತ್ತೆ ಅಂತ ಹೇಳ್ಬಹುದು. ಇನ್ನ ನೀವು ಧನ ಆದಾಯವನ್ನು ಪಡೆಯಬೇಕು ಅಂದ್ರೆ ನಿಮಗೆ ಈ ಮಾಸವು ಅನುಕೂಲವಾಗಿರುತ್ತೆ. ಇನ್ನ ಆರೋಗ್ಯ ಪರವಾಗಿ ನೋಡ್ಕೊಂಡ್ರೆ, ಆರೋಗ್ಯದ ನೋಡ್ಕೊಂಡ್ರೆ ರಾಹು ಮತ್ತು ಶುಕ್ರ ಸಪ್ತಮದಲ್ಲಿ ಇರುವ ಮುಖಾಂತರ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ. ಸಣ್ಣ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಪುಟ್ಟ ಆರೋಗ್ಯ ತೊಂದರೆಗಳು ಮತ್ತು ಕಾಣಿಸ್ಕೋಬಹುದು. ಮತ್ತು ಶುಕ್ರ ಉಚ್ಚ ಸ್ಥಾನಕ್ಕೆ ಬಂದ್ಮೇಲೆ ನಿಮ್ಗೆ ಏನಾಗುತ್ತೆ ಅಂದ್ರೆ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ನಿಮ್ಮ ಲೈಫ್ ಪಾರ್ಟ್ನರ್ ಮುಖಾಂತರ ಆದಾಯ ಹೆಚ್ಚಿಸಿಕೊಳ್ಳಲು ಜಾಸ್ತಿ ಆಗುತ್ತೆ. ನಿಮ್ಮ ಲೈಫ್ ಪಾರ್ಟ್ನರ್ಗೆ ಆನ್ಲೈನ್ ಮುಖಾಂತರ ಆಗಿರ್ಲಿ, ಇಲ್ಲಿ ವಿದೇಶಿ ಸಂಸ್ಥೆಗಳ ಮುಖಾಂತರ ಆಗಿರ್ಲಿ, ಇಲ್ಲ ನಿಮ್ಮ ಅಂದ್ರೆ ಎಕ್ಸಾಂಪಲ್ ಆನ್ಲೈನ್ ಅಲ್ಲಿ ಅಂದ್ರೆ ಆನ್ಲೈನ್ ಅಲ್ಲಿ ಕೋರ್ಸ್ಗಳಿರ್ಬೋದು, ನಿಮ್ಮ ಲೈಫ್ ಪಾರ್ಟ್ನರ್ ಆನ್ಲೈನ್ ಬ್ಲಾಗರ್ ಆಗಿರ್ಬೋದು. ಈ ತರ ಧನಾಗಮನ ಧನಾದಾಯ ಆಗುವುದಕ್ಕೆ ಈ ಕನ್ಯಾ ರಾಶಿ ಜಾತಕರಿಗೆ ಈ ಮಾಸ ಅನುಕೂಲವಾಗ್ತಾ ಇದೆ. ಶತ್ರುಗಳ ಮೇಲೆ ವಿಜಯ. ಶತ್ರುಗಳು ಅಂದ್ರೆ ಏನು? ಕಷ್ಟಗಳು. ಕಷ್ಟ ಉಂಟು ಮಾಡೋರೇ ಶತ್ರು ಅಲ್ವಾ? ಅದಕ್ಕೋಸ್ಕರ ಶತ್ರುಗಳ ಮೇಲೆ ಜಯ, ಕಷ್ಟಗಳ ಮೇಲೆ ಜಯ ಅನ್ನುವುದು. ಮತ್ತೆ ನಿಮ್ಮ ಕುಟುಂಬ, ನೀವು ಏನಾದ್ರೂ ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ನಿಮ್ಮ ಕುಟುಂಬದವರಿಗೆ, ನಿಮ್ಮ ಹತ್ತಿರ ಸಂಬಂಧದಲ್ಲಿ, ಪರಿಚಯಸ್ಥರಲ್ಲಿ ನಿಮಗೆ ಈ ವಿವಾಹ ನಿಶ್ಚಯ ಮತ್ತು ಮಾತುಕತೆ ಆಗುವುದು ಅನ್ನೋದು ಈ ಮಾಸದಲ್ಲಿ ಆಗಬಹುದು. ಆದರೆ ಈ ನಿಮ್ಮ ಮನಸ್ಸು ಯಾವ ತರ ಇರುತ್ತಂದ್ರೆ, ನಿಮ್ಮ ಲಗ್ನದಲ್ಲೇ ಕೇತು ಇರೋ ಕಾರಣದಿಂದ ಒಂದು ವೈರಾಗ್ಯ, ನಾನು ಮುಂಚೆನೆ ಹೇಳಿದನಲ್ವಾ, ಒಂದು ವೈರಾಗ್ಯ ಭಾವನೆ ನಿಮ್ಮಲ್ಲಿರುತ್ತೆ. ಯಾಕೆ ಇವಾಗ್ಲೇ ಮದ್ವೆ ಮಾಡ್ಕೊಂಡು ನಾನು ಏನ್ ಮಾಡ್ಬೇಕು, ಇವಾಗ್ಲೇ ನನ್ಗೆ ಯಾಕೆ ಮದುವೆ, ಏನ್ ಮದ್ವೆ ಮಾಡ್ಕೊಂಡಿರೋರೆಲ್ಲ ಏನ್ ಸಾಧನೆ ಮಾಡಿದ್ದಾರೆ ಅಂತ ಒಂದು ತರ ವೈರಾಗ್ಯ ಭಾವನೆಗಳು ಉಂಟಾಗಿ ನಿಮಗೆ ವಿವಾಹಗಳು ಕಲ್ತು ಬಂದ್ರೂ ನೀವು ಪೋಸ್ಟ್ಪೋನ್ ಮಾಡುವಂತಹ ಮನಸ್ಸು ಉಳ್ಳವರಾಗಿರ್ತೀರಾ. ಪೋಸ್ಟ್ಪೋನ್ ಮಾಡುವಂತಹ ಒಂದು ಮನಸ್ಸನ್ನ ಈ ಕೇತು ನಿಮಗೆ ಲಗ್ನದಲ್ಲಿದ್ದು ಆ ತರ ಮನಸ್ಸನ್ನ ನಿಮ್ಗೆ ಕೊಡ್ತಾ ಇದ್ದಾನೆ. ಸೊ ಆ ಕಾರಣದಿಂದ ಒಟ್ಟಾಗಿ ನೋಡ್ಕೊಂಡ್ರೆ ಕನ್ಯಾ ರಾಶಿಯವರಿಗೆ ಅತ್ಯುತ್ತಮ ಫಲಗಳು ಇದಾವೆ. ಇನ್ನ ಆರೋಗ್ಯ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಕುಟುಂಬದಲ್ಲಿ ಸಣ್ಣ ಪುಟ್ಟ ತಕರಾರುಗಳನ್ನ ನೀವು ನಿಭಾಯಿಸೋಕೆ ಮಾನಸಿಕ ನೆಮ್ಮದಿಗೋಸ್ಕರ, ಶಾಂತಿಗೋಸ್ಕರ ನೀವೇನ್ ಮಾಡ್ಬೇಕು ಅಂದ್ರೆ ಪ್ರತಿನಿತ್ಯ ಗಣಪತಿನ ಆರಾಧನೆ ಮಾಡ್ಕೊಳ್ಳೋದು. ಯಾಕಂದ್ರೆ ಕೇತು ಈ ತರ ಪೋಸ್ಟ್ಪೋನ್ ಮಾಡುವಂತಹ ಮನಸ್ಸನ್ನು ಕೊಡ್ತಾ ಇರೋ ಕಾರಣದಿಂದ ಗಣಪತಿ ಆರಾಧನೆ ಮಾಡುವುದು, ಶ್ರೀ ವೆಂಕಟೇಶ್ವರ ವಿವಾಹದಲ್ಲಿ ಏನಾದ್ರೂ ವಿಳಂಬವಾಗ್ತಿದ್ರೆ ಶ್ರೀ ವೆಂಕಟೇಶ್ವರ ಸ್ವಾಮಿನ ಆರಾಧನೆ ಮಾಡುವುದು ಈ ಮಾಸದಲ್ಲಿ ನಿಮಗೆ ಅತ್ಯುತ್ತಮ ಶುಭ ಫಲಿತಗಳನ್ನು ಕೊಡುತ್ತಾ ಅಂತ ಹೇಳುತ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.